ಬಾಳೆಹಣ್ಣಿನ ನಂತರದ ಸೇವನೆಯಲ್ಲಿ ಬರುವಂತಹ ಮೊದಲನೆಯ ಇನ್ನೊಂದು ವಿಶೇಷ ಹಣ್ಣು, ಅತಿ ಹೆಚ್ಚು ಸೇವನೆಯ ಕ್ರಮವಾಗಿ ಬಳಸೋದೇ ಪಪ್ಪಾಯಿ ಹಣ್ಣು ಅಥವಾ ಪಪಾಯ ಫ್ರೂಟ್. ಇದು ಕೂಡ ತುಂಬಾ ರಿಚ್ ಆದಂತಹ ಆಂಟಿ ಆಕ್ಸಿಡೇಟಿವ್ ಪ್ರಾಪರ್ಟೀಸ್ನ ಹೊಂದಿರುತ್ತೆ. ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ನ ಇದು ನಿಗ್ರಹ ಮಾಡುತ್ತೆ ಅಥವಾ ಕಡಿಮೆ ಮಾಡುತ್ತೆ. ಆಕ್ಸಿಡೇಟಿವ್ ಒತ್ತಡ ಕಡಿಮೆ ಆದಾಗ ದೇಹದಲ್ಲಿ ಚೈತನ್ಯ, ಲವಲವಿಕೆ ಹೆಚ್ಚಾಗಿರುತ್ತೆ. ಫ್ರೀ ರ್ಯಾಡಿಕಲ್ಸ್ ದೇಹದಿಂದ ಬೇಗ ಹೊರಗೆ ಹಾಕಲು, ಕಲ್ಮಶಗಳು, ಟಾಕ್ಸಿನ್ಸ್, ನಂಜನ್ನ ಹೊರಗೆ ಹಾಕಲು ಸಹಾಯ ಆಗತ್ತೆ. ಪಪಾಯ ಸಾಮಾನ್ಯವಾಗಿ ಅನೇಕ ಪ್ರಾಂತ್ಯಗಳಲ್ಲಿ ತಂಪು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಅನೇಕ ಪ್ರಾಂತ್ಯಗಳಲ್ಲಿ ಇದು ಉಷ್ಣ ಪ್ರಕೃತಿ, ಹೀಗಾಗಿ ಇದನ್ನ ಊಟದ ನಂತರ ಸೇವಿಸಬೇಕು ಅನ್ನೋದು ಕೂಡ ಇದೆ. ಹೇಗೆ ಆದ್ರೂ ರುಚಿ ಕೂಡ ಅಷ್ಟೇ ಭಿನ್ನವಾಗಿರುತ್ತೆ ಹಾಗೂ ಇದರಲ್ಲಿರುವಂತಹ ಔಷಧಿಯ ಗುಣಗಳು ಅಷ್ಟೇ ವಿಶೇಷ ಚೈತನ್ಯವನ್ನ ದೇಹಕ್ಕೆ ತುಂಬುತ್ತೆ. ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಸಮಸ್ಯೆಯಿಂದ ಇದು ದೇಹವನ್ನ ದೂರ ಇಡುತ್ತೆ. ಹೀಗಾಗಿ ಹೀಟ್ ಅಂತ ಅನ್ಕೊಳ್ಳೋರ್ಗೆ ಇದೊಂದು ವಿಶೇಷವಾದಂತಹ ಮಾಹಿತಿ. ಅನೇಕರು ಇದನ್ನ ಹಸಿದ ಹೊಟ್ಟೆಯಲ್ಲೇ ತಿನ್ಬೇಕು, ಬೆಳಗ್ಗೆ ಮೊದಲಿನ ಆಹಾರ ಕ್ರಮವಾಗಿ ಪಪ್ಪಾಯಿ ಹಣ್ಣಿನ ಸೇವನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಕೂಡ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಇದೆ. ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಹಣ್ಣನ್ನ ಸೇವನೆ ಮಾಡಿದಾಗ ಇದು ದೇಹದಲ್ಲಿನ ರಕ್ತದ ಒತ್ತಡದ ಸಮಸ್ಯೆಯನ್ನ ನಿಗ್ರಹದಲ್ಲಿಡುತ್ತೆ. ಅದರ ಜೊತೆಗೆ ಸೆಟೈಟಿ ಅಥವಾ ಫುಲ್ನೆಸ್ನ ನೀಡುತ್ತೆ. ಪದೇ ಪದೇ ಹಸಿವಾಗ್ತಾ ಹೆಚ್ಚು ಕ್ಯಾಲರೀಸ್ಗಳನ್ನ ತಿಂದು ಒಬೆಸಿಟಿ ಆಗೋದನ್ನ ಇದು ತಡೆಯುತ್ತೆ. ಹೀಗಾಗಿ ಸ್ಯಾಶಿಯೇಷನ್ಗೋಸ್ಕರ ಪಪಾಯಿ ಹಣ್ಣಿನ ಸೇವನೆ ಮುಖ್ಯ. ತೂಕ ಇಳಿಕೆ ಮಾಡ್ಕೊಳ್ಬೇಕು ಅನ್ನೋವರಿಗೆ ಇದೊಂದು ಫೇವ್ರೆಟ್ ಡಯಟ್ ಪ್ಲಾನ್ ಕೂಡ ಆಗಿರುತ್ತೆ. ಪಪಾಯಿ ಹಣ್ಣು ಸಾಕಷ್ಟು ಔಷಧಿಯ ಅಂಶಗಳಿಂದ ತುಂಬಿದೆ. ಏಸ್ ವೈಟಮಿನ್ ಅಂತ ಹೇಳ್ತೀವಿ. ಅಂದ್ರೆ ಮೊದಲನೇ ದರ್ಜೆಯ Vitamin A ಅನ್ನಾಂಗ, Vitamin C ಅನ್ನಾಂಗ ಹಾಗೂ ಟೋಕೋಫೆರೋಲ್ ಆದಂಥ ವೈಟಮಿನ್ ಇ ಅನ್ನಾಂಗವನ್ನ ಸಮೃದ್ಧವಾಗಿ ಹೊಂದಿದೆ ಪಪ್ಪಾಯಿ ಹಣ್ಣು. ನಮ್ಮ ದೇಹದ ಶುದ್ಧಿಯ ಜೊತೆಗೆ ಇದು ನಮ್ಮ ತ್ವಚೆಗೂ ಕೂಡ ಸಾಕಷ್ಟು ಅನುಕೂಲವನ್ನ ನೀಡುತ್ತೆ, ಹೊಳಪು ಕಾಂತಿಯನ್ನ ನೀಡುತ್ತೆ. ಫೇಶಿಯಲ್ಸ್ಗಳಲ್ಲಿ ಪಪಾಯಿ ಫೇಶಿಯಲ್ ತುಂಬಾನೇ ನಾವು ಹೆಚ್ಚಿನ ಕ್ರಮದಲ್ಲಿ ನೋಡೋದಾಗಿದೆ. ಇದರ ಜೊತೆಗೆ ನಮ್ಮ ದೇಹದಲ್ಲಿ ಇರುವಂತಹ ಒಂದು ಕೊಲೆಸ್ಟ್ರಾಲ್ನ ಅಂಶವನ್ನ ತಗ್ಗಿಸುತ್ತೆ. ಮಧುಮೇಹಿಗಳು ಹೆಚ್ಚಾಗಿ ಪಪಾಯಿ ಹಣ್ಣನ್ನ ಸೇವನೆ ಮಾಡೋದನ್ನು ನಾವು ನೋಡಿದ್ದೀವಿ. ಹೀಗಾಗಿ ಮಧುಮೇಹದ ನಿಯಂತ್ರಣಕ್ಕಾಗಿ, ಹೃದಯ ಸಂಬಂಧಿ ರೋಗಗಳ ನಿಯಂತ್ರಣಕ್ಕಾಗಿ, ಕೊಲೆಸ್ಟ್ರಾಲ್ನ ನಿರ್ವಹಣೆಗಾಗಿ ಹಾಗೂ ಪಾರ್ಶ್ವವಾಯುವನ್ನ ತಡೆಗಟ್ಟುವಿಕೆಯಾಗಿ ನಾವು ಪಪಾಯಿ ಹಣ್ಣಿನ ಸೇವನೆಯನ್ನ ಮಾಡ್ತೀವಿ. ಇನ್ನ ಇದರಲ್ಲಿ ಜಾಸ್ತಿ ಒಂದು ಅಂಶದಲ್ಲಿ ಖನಿಜಾಂಶಗಳು ಇದೆ. ಪೊಟ್ಯಾಷಿಯಂ ಇರಬಹುದು, ಫಾಸ್ಫರಸ್ ಇರಬಹುದು, ಈ ರೀತಿಯಾದಂತಹ ಒಂದು ಎಸೆನ್ಷಿಯಲ್ ಮಿನರಲ್ಸ್ನ ಕೂಡ ಇದು ಹೊಂದಿದೆ.
ಪಪಾಯಿ ಹಣ್ಣಿನ ಸೇವನೆ ಚರ್ಮಕ್ಕೆ ಕಾಂತಿಯನ್ನ ತರುತ್ತೆ, ದೇಹವನ್ನ ಅಂದ್ರೆ ಚಯ ಅಪಚಯ ಕ್ರಿಯೆಯನ್ನ ಕಿಕ್ ಸ್ಟಾರ್ಟ್ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಸಮಯದಲ್ಲಿ ಪಪಾಯಿ ಹಣ್ಣನ್ನ ಸೇವನೆ ಮಾಡಿದಾಗ ಜಂಪ್ ಸ್ಟಾರ್ಟ್ ಅಥವಾ ಡೈಜೆಸ್ಟಿವ್ ಕಿಕ್ ಸ್ಟಾರ್ಟ್ ಅನ್ನುವಂಥ ಒಂದು ರಶ್ನ ಇದು ನೀಡುತ್ತೆ. ಹೀಗಾಗಿ ಸರಾಗವಾಗಿ ನಾವು ತಿನ್ನುವಂತಹ ಆಹಾರ ನಮ್ಮ ಜಠರದ ಮೂಲಕ ಕೋಲೋನ್ಗೆ, ಪಚನ ಕ್ರಿಯೆಗೆ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಈ ರೀತಿಯಾದಂತಹ ಅನೇಕ ಔಷಧೀಯ ಗುಣಗಳು ಪಪ್ಪಾಯಿ ಹಣ್ಣಿನ ಸೇವನೆಯಲ್ಲಿ ಇದೆ. ಹೀಗಾಗಿ ಹೆಚ್ಚಾಗಿ ಜ್ಯೂಸ್ನ ಕುಡಿಯುವ ಬದಲು ತಿರುಳನ್ನ ತಿಂದು ಅಥವಾ ಇದರಿಂದ ಮಿಲ್ಕ್ ಶೇಕ್ನ ಮಾಡಿಕೊಂಡು ತಿನ್ನುವಂತಹ ಒಂದು ವ್ಯವಸ್ಥೆಯನ್ನು ನಾವು ನೋಡಿದ್ದೇವೆ. ಪಪ್ಪಾಯಿ ಹಣ್ಣಿನ ಸೇವನೆ ಮೂಳೆಗಳಿಗೆ ಬಲವನ್ನ ತುಂಬುತ್ತೆ, ಸ್ನಾಯುಗಳಿಗೆ ಬಲವನ್ನ ತುಂಬುತ್ತೆ, ಉರಿಯೂತದ ಸಮಸ್ಯೆಯಿಂದ ದೂರ ಇಡುತ್ತೆ. Anti-Inflammatory ಪ್ರಾಪರ್ಟೀಸ್ ಹಾಗೂ ಆಂಟಿಸೆಪ್ಟಿಕ್ ಪ್ರಾಪರ್ಟೀಸ್ಗಳು ಕೂಡ ಪಪ್ಪಾಯಿ ಹಣ್ಣಿನ ಸೇವನೆಯಲ್ಲಿ ನಾವು ನೋಡಬಹುದು. ಹೆಚ್ಚಾಗಿ Antioxidants ಇರೋದ್ರಿಂದ, ರಿಚ್ ಆದಂತಹ ಪಿಗ್ಮೆಂಟೆಡ್ ಕಲರ್ ಹೊಂದಿರೋದ್ರಿಂದ ಆಂಟಿ ಟ್ಯೂಮರ್ ಸ್ಪೆಸಿಫಿಕ್ ಆಂಟಿಜೆನ್ಸ್ನ ಕೂಡ ಇದು ಹೊಂದಿದೆ. ಹೀಗಾಗಿ ಕ್ಯಾನ್ಸರ್ನಂತಹ ಮಾರಕ ಸಮಸ್ಯೆಗಳಿಂದ ಕೂಡ ದೂರ ಇಡುತ್ತೆ. ಇಂದೇ ಪಪ್ಪಾಯಿ ಹಣ್ಣನ್ನ ನೀವು ಸೇವಿಸಲು ಆರಂಭಿಸಿ.